ದೇವಾಲಯ ಅಭಿವೃದ್ಧಿ ಮತ್ತು ಸೇವಾ ಸೇವಾ ಟ್ರಸ್ಟಿನ ಹತ್ತು ವರ್ಷಗಳ ಕಾಲ ನಿರಂತರವಾಗಿ ಶ್ರಮಿಸಿ ದೇವಸ್ಥಾನವನ್ನು ಒಂದು ರೂಪಿಗೆ ತಗೊಂಡ್ಬಂದಿರತಕ್ಕಂಥ, ಈಗ ಏನು ಆ ಒಂದು ಟ್ರಸ್ಟಿಂದ ಸ್ವಯಂ ನಿವೃತ್ತಿ ಹೊಂದಿರತಕ್ಕಂಥ ನಮ್ಮ ಲೇಬರ್ ಆಫೀಸರು ಕೃಷ್ಣಣ್ಣನವರೇ ಮತ್ತು ಇನ್ನೊಬ್ಬ ಮಠ ಮಠನ ಮಠವನ್ನು ಸ್ಥಾಪಿಸಿ ಎಲ್ಲ ನಮ್ಮ ಮಕ್ಕಳು ಏನು ಆದಿಜಾಂಬವ ಮಕ್ಕಳು ಶೈಕ್ಷಣಿಕವಾಗಿ ಮೇಲ್ ಬರಬೇಕು ಅಂತಂದರೆ ಮಠ ಒಂದು ಅವಶ್ಯಕತೆ ಇದೆ ಅಂತೇಳಿ ಆ ಆವಣಿ ಪುಣ್ಯಕ್ಷೇತ್ರದಲ್ಲಿ ಶ್ರೀ ಆದಿಜಾಂಬವಂತ ಒಂದು ಮಠವನ್ನು ಸ್ಥಾಪಿಸಿರ್ತಕ್ಕಂಥ ಮಠವನ್ನು ಸ್ಥಾಪಿಸಿ ಉತ್ಸವ ಮೂರ್ತಿಯನ್ನು ಅವರೇ ದಾನಿಗಳಾಗಿ ಕೊಡುಗೆಯಾಗಿ ಈ ದೇವಸ್ಥಾನಕ್ಕೆ ದೇವಸ್ಥಾನದ ಟ್ರಸ್ಟ್ಗೆ ನೀಡಿ ಈ ಹತ್ತು ವರ್ಷಗಳ ಕಾಲ ಅವರು ಅವರ ಸೇವೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥ ನಮ್ಮ ಚಿಕ್ಕ ವೆಂಕಟಸ್ವಾಮಿಯವರೇ ಮತ್ತು ಈ ಒಂದು ದೇವಸ್ಥಾನ ಇಷ್ಟೊಂದು ಅಭಿವೃದ್ಧಿ ಹೊಂದಲು ಕಾರಣೀಭೂತರಾಗಿರ್ತಕ್ಕಂಥ ಆ ಟ್ರಸ್ಟಿನ ಪ್ರಧಾನ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಶ್ರೀ ಎಂ ಎನ್ ಅತ್ತ ಎಂ ವೆಂಕಟೇಶ್ರವರೇ, ಎನ್ ಎನ್ ವೆಂಕಟೇಶ್ರವರೇ, ಆ ಹಳೆ ಏನು ಇಪ್ಪತ್ತ್ಮೂರು ಜನ ಸದಸ್ಯರಿದ್ದರು ಆ ಕಡೆ ಆ ಟ್ರಸ್ಟಲ್ಲಿ, ಆ ಇಪ್ಪತ್ತ್ಮೂರು ಜನ ಸದಸ್ಯರು ಅವ್ರ ಹೆಸರುಗಳು ಹೇಳ್ಕೊಂಡು ಹೋದರೆ ಇದಾಗ್ತದೆ. ಕೃಷ್ಣ ಕೃಷ್ಣಣ್ಣವರ ಅಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ಟ್ರಸ್ಟ್ನಲ್ಲಿರ್ತಕ್ಕಂಥ ಇಪ್ಪತ್ತ್ಮೂರು ಜನ ಸದಸ್ಯರು ಮತ್ತು ಚಿಕ್ಕ ವೆಂಕಟಸ್ವಾಮಣ್ಣವರ ಆದಿಜಾಂಬವ ಮಠದಲ್ಲಿರ್ತಕ್ಕಂಥ ಇಪ್ಪತ್ತಾರು ಜನ ಸದಸ್ಯರು, ಎಲ್ಲ ಎಲ್ರಿಗೂ ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ವಂದಿಸುತ್ತಾ, ಮತ್ತು ಆ ಒಂದು ವರ್ಷ ವರ್ಷ ನಡೀತಕ್ಕಂಥ ಆದಿಜಾಂಬವ ಪೂಜಾ ಕಾರ್ಯಕ್ರಮ ಪೂಜಾ ಕಾರ್ಯಕ್ರಮ ಜಾತ್ರಾ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಎಲ್ಲ ಹಿರಿಯರು, ವಕೀಲ ವೃಂದದವರು, ವ್ಯಾಪಾರಸ್ಥರು, ಕೂಲಿ ಕಾರ್ಮಿಕರು ಎಲ್ಲರೂ ಏನು ಅವರವರು ಅವ್ರದ್ದೇ ಆದಂಥ ಕೊಡುಗೆಯನ್ನು ನೀಡಿ ಆ ಒಂದು ದೇವಸ್ಥಾನವನ್ನು ಈ ಅಭಿವೃದ್ಧಿ ಪಥದಲ್ಲಿ ನಡೆಸ್ಕೊಂಡು ಬಂದಿರತಕ್ಕಂಥ ಎಲ್ಲ ನನ್ನ ಸಮಾಜದ ಬಂಧುಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಆವಣಿ ಪುಣ್ಯಕ್ಷೇತ್ರದಲ್ಲಿ ಆವಣಿ ಕಸಬಾ ಹೋಬಳಿ ಮತ್ತು ಮುಳಬಾಗಲ್ ಟೌನು ಟೌನಲ್ಲಿರ್ತಕ್ಕಂಥ ಸಮುದಾಯದವರು ಓ ಮಾತ್ರ ಒಂದು ಹದಿನೈದು ವರ್ಷಗಳ ಹಿಂದೆ ಈ ಎರಡು ಜಾಗದಲ್ಲಿರ್ತಕ್ಕಂಥ ಸಮಾಜದವರು ಮಾತ್ರ ಹೋಗಿ ವರ್ಷ ವರ್ಷ ಪೂಜಾ ಪುನಸ್ಕಾರಗಳನ್ನ ಮಾಡಿಕೊಂಡು ಅಲ್ಲಿಂದ ಬರ್ತಾಯಿದ್ರು. ಅದನ್ನು ಎರಡು ಸಾವಿರದ ಹದಿನೈದರಲ್ಲಿ ಏನು ಕೃಷ್ಣಣ್ಣವರ ಮತ್ತು ವೆಂಕಟೇಶ್ ಅವರ ನೇತೃತ್ವದಲ್ಲಿ ಆದಿಜಾಂಬವ ಟ್ರಸ್ಟು ಸ್ಥಾ ಸೇವಾ ಟ್ರಸ್ಟನ್ನು ಸ್ಥಾಪನೆ ಮಾಡಿದ್ರು. ಆವಾಗ ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ಜನಾಂಗದವರನ್ನು ನಾವು ನಮಗೆ ಮೊದಲು ಹೇಳಿರೋದು ನಮ್ಮ ದೇವಸ್ಥಾನದ ಮಹಾಪ್ರಧಾನ ಪೋಷಕರು ಅಂತೇಳಿ ನಾವು ಕೆ ಎಚ್ ಮುನಿಯಪ್ಪನವರನ್ನ ಮಾಡ್ಕೊಂಡಿದ್ದೀವಿ. ಅವರು ನಮ್ಗೆ ಕೊಟ್ಟಿರೋ ಸಂದೇಶ ಏನು ಅಂತಂದರೆ, ಆ ಟ್ರಸ್ಟ್ ಆದಾಗ ಎರಡು ಸಾವಿರದ ಹದಿನೈದರಲ್ಲಿ ನೋಡಪ್ಪ, ಎಲ್ಲ ಸ ಒಂದು ಸಮಾಜ ಬೆಳಿಬೇಕಾದ್ರೆ ಎಲ್ಲ ಸಮಾಜಗಳ ಸಹಕಾರ ಅಗತ್ಯ ಇದೆ, ಎಲ್ಲ ಪಕ್ಷಗಳ ಸಹಕಾರನೂ ಅಗತ್ಯ ಇದೆ. ನೀವು ಎಲ್ಲರ ಸಹಕಾರನೂ ತಗೊಳ್ಳಿ, ದೇವಸ್ಥಾನ ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯಿ, ನೀವು ನನ್ನ ಸಹಕಾರನೂ ಅದಕ್ಕಿರ್ತದೆ ಅಂತೇಳಿ ಅವ್ರು ಹೇಳಿದ್ರು. ಅದರ ಅನ್ವಯ ನಾವು ಏನು ರಾಜಕೀಯ ಪಕ್ಷಗಳನ್ನು ಅವ್ರನ್ನ ಇವಾಗ ಕೊತ್ತೂರು ಮಂಜು ಅವ್ರನ್ನ ಹೋಗಿ ಈ ಥರ ದೇವಸ್ಥಾನಕ್ಕೆ ನೀವು ಸಹಾಯ ಮಾಡಬೇಕು ಅಂದಾಗ ಅವರೂ ಐದು ಲಕ್ಷ ರೂಪಾಯಿ ಅವರು ಅವ್ರ ಕಡೆಯಿಂದ ವೈಯಕ್ತಿಕವಾಗಿ ಅವ್ರ ಕಡೆಯಿಂದ ಕೊಟ್ಟಿದ್ದಾರೆ. ಮತ್ತು ಈಗ ಮುಳಬಾಗಿಲಿನ ಹಾಲಿ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ರವ್ರನ್ನು ಹೋಗಿ ಕೇಳಿದಾಗ ಈ ಥರ ಮುನಿಯಪ್ಪನವ್ರು ಹೇಳಿದ್ರು, ನೀವು ಎಲ್ಲರೂ ಸಹಕಾರ ತಗೊಂಡು ನೀವು ದೇವಸ್ಥಾನ ಅಭಿವೃದ್ಧಿಪಡಿಸಿ ಅಂತ ಹೇಳಿದ್ರು. ಹೋಗಿ ಕೇಳಿದಾಗ ಮ ಸಮೃದ್ಧಿ ಮಂಜುನಾಥ್ರವ್ರೂ ಐದು ಲಕ್ಷ ಕೊಟ್ಟಿದ್ದಾರೆ. ಕೊತ್ ಕೊತ್ತೂರು ಮಂಜುನಾಥ್ ಕೊಟ್ಟಿರೋ ಐದು ಲಕ್ಷದಲ್ಲಿ ನಾವು ಮೇಲ್ಗಡೆ ಏನು ಕೆ ಬಿಲ್ಡಿಂಗ್ಗೆ ಮೋಲ್ಡಿಂಗ್ ಹಾಕಿದ್ದೀವಿ. ಸಮೃದ್ಧಿ ಮಂಜುನಾಥ್ ಕಟ್ಟಿರ್ತಕ್ಕ ಕೊಟ್ಟಿರ್ತಕ್ಕಂಥ ಐದು ಲಕ್ಷದಲ್ಲಿ ಗೋಪುರವನ್ನು ನಿರ್ಮಾಣ ಮಾಡಿದ್ದೀವಿ. ಮತ್ತು ಇನ್ನು ಕೆಲವರೆಲ್ಲ ಇವಾಗ ಕೃಷ್ಣ ಶೆಟ್ಟರು ಅವರೆಲ್ಲ ತೀರ್ಕೊಂಡಿದ್ದಾರೆ. ಚಿಕ್ಕರೆಡ್ಡಪ್ಪ ಶೆಟ್ಟರು, ಕೃಷ್ಣ ಶೆಟ್ಟರು, ಸುಹಾಸ್ ಅವರು, ನಮ್ಮ ಆಲಂಗೂರು ಶಿವಣ್ಣವರು, ಎಲ್ಲರೂ ಹೇಳ್ಕೊಂಡೋದ್ರೆ ದೊಡ್ಡ ಪಟ್ಟಿನೇ ಇದೆ. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರ ಸಹಕಾರದಿಂದ ಇವತ್ತು ಎರಡು ಹೋಬಳಿಗಳಿಗೆ, ಕಸಬಾ ಹೋಬಳಿ ಮತ್ತು ಆವಣಿ ಹೋಬಳಿಗೆ ಸೀಮಿತವಾಗಿರ್ತಕ್ಕಂಥ ಒಂದು ದೇವಸ್ಥಾನ ಜಾತ್ರೆಯನ್ನು ಇವತ್ತು ಐವತ್ತು ಸಾವಿರಕ್ಕಿಂತ ಮೇಲ್ಪಟ್ಟು ಜನ ಸೇರುವಂಗೆ ಎಲ್ಲ ಸ್ವಾಮೀಜಿಗಳು, ಏನು ನಮ್ಮ ಕರ್ ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಸ್ವಾಮೀಜಿಗಳು ಮತ್ತು ಆಂಧ್ರ ಕಡಪ ಬೆಜವಾಡ ಸಿಂಹಾಸನ ಆನಂದಮುನಿ ಸ್ವಾಮಿಗಳು, ತೆಲಂಗಾಣ ಸ್ವಾಮಿಗಳು ಮತ್ತು ತಮಿಳುನಾಡಿನ ಸ್ವಾಮೀಜಿಗಳು, ಎಲ್ಲ ನಮ್ಮ ಸಮಾಜದ ಸ್ವಾಮೀಜಿಗಳನ್ನು ಒಟ್ಟುಗೂಡಿಸಿ ದಕ್ಷಿಣ ಭಾರತದಲ್ಲೇ ಇದೊಂದು ದೊಡ್ಡ ಪವಿತ್ರವಾದಂಥ ಪುಣ್ಯಕ್ಷೇತ್ರ ಮಾಡಬೇಕು ಅಂತೇಳಿ ನಮ್ಮ ಕೆ ಎಚ್ ಮುನಿಯಪ್ಪನವರು, ನಮ್ಮ ಸಮಾಜದ ಪ್ರಶ್ನಾತೀತ ನಾಯಕರವರು ಕೆ ಎಚ್ ಮುನಿಯಪ್ಪನವರು, ಅವರು ಇವರು ಸ್ವಾಮೀಜಿಗಳ ಹತ್ರ ಮಾತಾಡಿ ಅದನ್ನು ಅಭಿವೃದ್ಧಿಪಡಿಸೋ ನಿಟ್ಟಲ್ಲಿ ಈ ಈಗ ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಅಲ್ಲಿ ಸೇರ್ತಾ ಇದೆ. ನಮ್ಮ ಸಮಾಜದ ಎಲ್ಲರೂ ಒಟ್ಟಾಗಿದ್ದಾರೆ. ಯಾವ ಅವರು ಎರಡು ಟ್ರಸ್ಟ್ ಮಾಡಿದ್ದು ಉದ್ದೇಶ ಏನು ಅಂತಂದರೆ, ಇವಾಗ ವಿದ್ಯಾಸಂಸ್ಥೆಗಳನ್ನು ನಿರ್ಮಾಣ ಮಾಡಬೇಕು, ನಮ್ಮ ಮಕ್ಕಳು ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಅನ್ನೋ ನಿಟ್ಟಲ್ಲಿ ನಮ್ಮ ಚಿಕ್ಕವೆಂಕಟಸ್ವಾಮಣ್ಣವರು ಮಠವನ್ನು ಸ್ಥಾಪನೆ ಮಾಡಿದ್ದು. ಇದಕ್ಕೆ ಸರ್ಕಾರದಿಂದ ಅನುದಾನಗಳು ಬರ್ತವೆ, ಜಾಗ ಕೊಡ್ತಾರೆ, ಮಠ ನಾವು ಶೈಕ್ಷಣಿಕವಾಗಿ ನಮ್ಮ ಮಕ್ಕಳಿಗೆ ಸಹಾಯ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಇವ್ರು ಮಾಡಿದ್ರು. ದೇವಸ್ಥಾನ ಅಲ್ಲಿ ಜನ ಬರ್ತಾ ಇರ್ತಾರೆ, ಟೂರಿಸ್ಟ್ ಅವರು, ನಮ್ಮ ಜನಾಂಗದವರು ಬರ್ತಾ ಇರ್ತಾರೆ, ಎಲ್ಲ ಜನಾಂಗದವರು ಬರ್ತಾರೆ. ಆದಿಜಾಂಬೂರು ಅಂತಂದ್ರೆ ಎಲ್ಲ ಜನಾಂಗದವರು ಬರ್ತಾರೆ. ಅವ್ರಿಗೆಲ್ಲ ಇರೋದಕ್ಕೆ, ದರ್ಶನ ಮಾಡಿಸ್ಕೊಳ್ಳೋದಕ್ಕೆ, ಕೂತ್ಕೊಳ್ಳೋದಕ್ಕೆ ಎಲ್ಲ ತೊಂದರೆ ಆಗ್ತದೆ ಅಂತೇಳಿ ದೇವಸ್ಥಾನ ನಿರ್ಮಾಣ ಮಾಡೋದ್ರಲ್ಲೂ ನಾ ಕೃಷ್ಣಣ್ಣವರು ಶ್ರಮಿಸಿರ್ತಾರೆ. ಅದರಿಂದ ಎರಡು ಟ್ರಸ್ಟ್ಗಳು ಆಯಿತು. ಈಗ ಅದನ್ನು ಎರಡು ಸಾವಿರದ ಹದಿನೈದರಲ್ಲಾಗಿರ್ತಕ್ಕಂಥ ಟ್ರಸ್ಟನ್ನು ಮತ್ತು ಎರಡು ಸಾವಿರದ ಹದಿನೇಳರಲ್ಲಾಗಿರ್ತಕ್ಕಂಥ ಮಠವನ್ನು, ಈ ಎರಡನ್ನ ಮುನಿಯಪ್ಪನವರು ಏನು ಮಹಾಪ್ರಧಾನ ಪೋಷಕರಾಗಿದ್ದಾರೆ ಈ ಟ್ರಸ್ಟ್ಗೆ, ದೇವಸ್ಥಾನಕ್ಕೆ, ಅವರು ಕರೆಸಿ ಅಲ್ಲೇ ಬೆಂಗಳೂರಲ್ಲೇ, ಇಲ್ಲ ನೀವು ಎರಡು ಎರಡು ಮಾಡ್ಕೊಂಡು ಹೋಗ್ಬೇಡ್ರಿ, ಎಲ್ಲ ಸಮಾಜಗಳಲ್ಲೂ ಹೆಂಗಿದೆ ಈ ಇವಾಗ ನೀವು ನೋಡ್ತಾ ಇದ್ದೀರಿ, ಎಲ್ಲ ಸಮಾಜಗಳವರು ಅವ್ರ ಜಾತ್ರೆಗಳು ಅವ್ರವ್ರು ಜಯಂತಿಗಳು ಮಾಡ್ತಾ ಇರ್ತಾರೆ, ಎಲ್ಲರೂ ಒಟ್ಟಾಗಿ ಮಾಡ್ತಾರೆ, ಅದರಲ್ಲಿ ಪಕ್ಷ ಇರಲ್ಲ, ಗುಂಪಿರಲ್ಲ, ಇನ್ನೊಂದು ಮತ್ತೊಂದು ಯಾವುದು ಇರಲ್ಲ. ಇವಾಗ ಇಲ್ಲಿ ಎರಡಿದ್ರೆ ಸಂದೇಶಗಳು ಬೇರೆ ಹೋಗ್ತವೆ ಬೇರೆ ಸಮುದಾಯಗಳಿಗೆ, ಆ ಥರ ಬೇಡ, ನೀವಿಬ್ಬರು ಒಟ್ಟಾಗಿ ಹೋಗಿ ಅಂತೇಳಿ ಆ ಟ್ರಸ್ಟಿನ ಬೈಲಾವನ್ನ ಏನೋ ಕೃಷ್ಣಪ್ಪನವರು ಎರಡು ಸಾವಿರದ ಹದಿನೈದರಲ್ಲಿ ರಿಜಿಸ್ಟರ್ ಮಾಡಿರ್ತಕ್ಕಂಥ ಟ್ರಸ್ಟಿನ ಬೈಲಾವನ್ನ ಮತ್ತು ಎರಡು ಸಾವಿರದ ಹದಿನೇಳರಲ್ಲಿ ಚಿಕ್ಕವೆಂಕಟಸ್ವಾಮಣ್ಣವರು ಮಾಡಿರ್ತಕ್ಕಂಥ ಮಠದ ಬೈಲಾವನ್ನ, ಎರಡು ಬೈಲಾಗಳು ತಗೊಂಡು ಅದನ್ನು ಲೀಗಲ್ ಒಪಿನಿಯನ್ ಕೊಟ್ಟು, ಲೀಗಲ್ ಒಪಿನಿಯನ್ನಲ್ಲಿ ಈ ಎರಡರಲ್ಲಿರ್ತಕ್ಕಂಥ ಏನು ಅಂಶಗಳಿದ್ದಾವೆ ಬೈಲಾದಲ್ಲಿ, ಈ ಇವರ ಧ್ಯೇಯೋದ್ದೇಶಗಳು, ಟ್ರಸ್ಟಿನ ಬೈ ಬೈಲಾ ಧ್ಯೇಯೋದ್ದೇಶಗಳೇನಿದ್ದಾವೆ ಇವೆರಡನ್ನ ಒಟ್ಟುಗೂಡಿಸಿ ಅವರು ಲೀಗಲ್ ಒಪಿನಿಯನ್ ತಗೊಂಡು ಅದರನ್ವಯ ಇನ್ನೊಂದು ಬೈಲಾವನ್ನು ತಯಾರು ಮಾಡಿ ಈ ಅದಕ್ಕೆ ಈಗ ಅವರಿಗೆ ವಯಸ್ಸು ಆಗ್ತಾ ಇದೆ, ಅವರು ಏನು ನೀವು ಕಂಟಿನ್ಯೂ ಆಗ್ತೀರಾ ನೀವು ಅಂತ ಕೇಳಿದಾಗ ಅವರು ಇಲ್ಲ ಇಲ್ಲ, ನಾವು ಹತ್ತು ವರ್ಷಗಳ ಕಾಲ ನಾವು ಸೇವೆ ಮಾಡ್ಕೊಂಡು ಬಂದಿದ್ದೀವಿ, ನಮ್ಮ ಕೈಲಾದಂಥ ಕೊಡುಗೆ ನಾವಲ್ಲಿ ಮಾಡಿಟ್ಟಿದ್ವಿ, ನಮ್ಮ ಹೆಜ್ಜೆ ಗುರುತು ಅಲ್ಲಿದೆ, ನಾವು ಇವಾಗ ವಯೋಸಹಜ, ನಾವು ವಯಸ್ಸಾಗಿರೋದ್ರಿಂದ ನಾವು ನಾವು ಸ್ವಯಂ ನಿವೃತ್ತಿಯನ್ನು ತಗೊಳ್ತಾ ಇದ್ದೀವಿ ಅಂತೇಳಿ ಏನು ವೆಂಕಟೇಶ್ ಅವರು ಮತ್ತು ಕೃಷ್ಣನ್ನವರು ಚಿಕ್ಕವೆಂಕಟಸ್ವಾಮಣ್ಣವರು ಹೇಳಿದ ಮೇಲೆ ಮುನಿಯಪ್ಪನವರು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಒಂದು ಹೊಸ ಟ್ರಸ್ಟನ್ನು ಟ್ರಸ್ಟ್ ಮಾಡಬೇಕು ಅಂತೇಳಿ ಅದಕ್ಕೆ ಎಲ್ಲ ಯುವಕರು ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ಗಣನೆಗೆ ತಗೊಂಡು ವಿಶ್ವಾಸಕ್ಕೆ ತಗೊಂಡು ಸಮಿತಿಯನ್ನು ಮಾಡಿದ್ದಾರೆ. ಅವರು ಹದಿನೈದು ಜನ ಸದಸ್ಯರನ್ನ ಹಾಕಿ, ಇಪ್ಪತ್ತ್ಮೂರು ಜನ ಸದಸ್ಯರನ್ನ ಹಾಕಿದರೆ ಅವ್ರನ್ನೆಲ್ಲ ಎಳ್ಕೊಂಡು ಹೋಗೋದು ಕಷ್ಟ ಆಗ್ತದೆ, ಬರ್ಡನ್ ಆಗ್ತದೆ ಅಂತೇಳಿ ಅದನ್ನು ಇಪ್ಪತ್ತ್ಮೂರು ಜನ ಸದಸ್ಯರನ್ನ ಹದಿನೈದು ಜನಕ್ಕೆ ಇಳಿಸಿ ಹದಿನೈದು ಜನರಲ್ಲೇ ಅಧ್ಯಕ್ಷರನ್ನಾಗಿ ಕಗ್ನಳ್ಳಿ ಶ್ರೀನಿವಾಸ್ ಅವರನ್ನ, ಉಪಾಧ್ಯಕ್ಷನಾಗಿ ನನ್ನನ್ನು, ಮತ್ತು ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಸಿ ಆರ್ ಪಿ ವೆಂಕಟೇಶ್ ಅವರನ್ನ, ಜಂಟಿ ಕಾರ್ಯದರ್ಶಿಯಾಗಿ ಬೆಟ್ಗೇರಳ್ಳಿ ಮುನಿಯಪ್ಪನವರನ್ನ ಮತ್ತು ಖಜಾಂಚಿಯಾಗಿ ಅಂಬೇಡ್ಕರ್ ನಗರದ ಎಂ ವಿ ನಾಗರಾಜ್ರವರನ್ನ ಅವರು ಪದಾಧಿಕಾರಿಗಳಾಗಿ ಐದು ಜನರನ್ನು ಆಯ್ಕೆ ಮಾಡಿ, ಇನ್ನು ಉಳಿದ ಹತ್ತು ಜನಗಳನ್ನು ಎಲ್ಲ ಹೋಬಳಿಗಳಿಂದ, ಕಸಬಾ ಹೋಬಳಿ, ತಾಯಲೂರು ಹೋಬಳಿ, ಬೈರಕೂರು ಹೋಬಳಿ, ಮತ್ತು ಇದು ದುಗ್ಗಸಂದ್ರ ಹೋಬಳಿ, ಆವಣಿ ಹೋಬಳಿ, ಎಲ್ಲ ಐದು ಹೋಬಳಿಗಳು ಮತ್ತು ಪಟ್ಟಣ ನಗರ, ಅಂಬೆ ಮುಳಬಾಗಿಲು ನಗರ, ನಗರದಲ್ಲಿರ್ತಕ್ಕಂಥ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಹದಿನೈದು ಜನ ಸಮಿತಿಯನ್ನು ಮಾಡಿದ್ದಾರೆ. ಈ ಅವರು ಇನ್ನೊಂದು ಮಾತು ಕೂಡ ಹೇಳಿದ್ದಾರೆ, ಈ ಪ್ರತಿ ವರ್ಷನೂ ಇದು ಚೇಂಜಸ್ ಆಗ್ತಾ ಇರ್ತದೆ, ಇದು ಈ ಇದು ಇದು ನೀವು ಇದೇನು ಇದೇ ಪರ್ಮನೆಂಟು ಈಗೇನು ಮಾಡಿದ್ದೀರಿ ಇದೇ ಅಂತ ಅನ್ಕೋಬೇಡ್ರಿ, ಪ್ರತಿ ವರ್ಷನೂ ಇದು ಚೇಂಜಸ್ ಆಗ್ತಾ ಇರ್ತಾರೆ, ಅವಾಗ ಎಲ್ರಿಗೂ ಹುಮ್ಮಸ್ಸು ಬರ್ತದೆ ಮಾಡ್ಕೊಂಡು ಹೋಗೋದಕ್ಕೆ.
ಅವರು ಹಂಗೆ ಮಾಡಿದ್ರು, ಇವಾಗ ಲಾಸ್ಟ್ ಇಯರ್ ಇದ್ದವರು, ನಾವು ಇದು ಅದಕ್ಕಿಂತ ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಭಾವನೆ ಬರ್ತದೆ, ಅದನ್ನು ಮಾಡ್ಕೊಂಡು ಹೋಗ್ತಾರೆ. ಈಗ ಯಾರಿಗ ಅವಕಾಶ ಸಿಕ್ಕಿ ಸಿಕ್ಕಿಲ್ವೋ, ಸಿಕ್ಕಿರೋರು ಕಷ್ಟಪಟ್ಟು ಇವಾಗ ಏನು ಹನ್ನೊಂದನೇ ತಾರೀಕು ಜಾತ್ರಾ ಪೂಜಾ ಮಹೋತ್ಸವ ಇದೆ, ಇದನ್ನು ಸಕ್ರಿಯವಾಗಿ ತಾವು ತೊಡಗಿಸ್ಕೊಂಡು ಸಮಾಜಕ್ಕೆ ಎಲ್ಲ ಕಟ್ಟ ಕಡೆಯ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ರಿಗೂ ವಿಚಾರ ಮುಟ್ಟಿಸಿ ಈ ಹನ್ನೊಂದನೇ ತಾರೀಕು ಜಾತ್ರೆಯನ್ನು ಯಶಸ್ವಿ ಮಾಡಿ ಮುಂದಿನ ವರ್ಷ ಈ ಯಾರಿಗ ಅವಕಾಶ ಸಿಕ್ಕಿಲ್ಲ ಈ ವರ್ಷದಲ್ಲಿ ಅಂತ ಅವ್ರನ್ನ ಪರಿಗಣನೆಗೆ ತಗೊಂಡು ಮುಂದಿನ ವರ್ಷ ಅವ್ರಿಗೂ ಅವಕಾಶ ಕೊಟ್ಟು ಅವ್ರ ಕೈಯಲ್ಲಿ ಕೂಡ ಮಾಡಿಸುವಂಥ ವ್ಯವಸ್ಥೆ ಮಾಡ್ತೀನಿ. ಇದರಲ್ಲಿ ಯಾವ.